Hello everyone, welcome back to my YouTube channel Radhakrishna simple life. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಶ್ರೀಕೃಷ್ಣನ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವೆರಡು ಪಿಳ್ಳೆಗಳು ಯಾರು ಗೊತ್ತಾ? ಇವರಿಬ್ಬರು ರುಚಿತನ ಫ್ರೆಂಡ್ಸ್ಗಳು. ರುಚಿತಾ ಅಂದರೆ ಇವರಿಬ್ಬರಿಗೂ ತುಂಬ ಇಷ್ಟ. ನಾನು ಬಾಗಿಲಾಕಿದ್ದೆ ಅಂದ್ಬಿಟ್ಟು ಕಿಟಕಿಯಿಂದ ಬಂದು ರುಚಿತಕ್ಕ ಇದೆಯಾ ಅಂತ ನೋಡ್ತಾ ಇದ್ದಾರೆ. ನಾನು ಅವ್ರನ್ನ ಕಿಟಕಿಯಿಂದ ನೋಡಿಬಿಟ್ಟೆ ಅಂತ ನಾಚ್ಕೊಂಡು ಓಡೋಗ್ಬಿಟ್ರು. ಆಮೇಲೆ ಹಾಗೆ ಕರೆದು ಮಾತಾಡಿಸ್ತಾ ಇದ್ದೆ. ಅಷ್ಟರಲ್ಲಿ ರುಚಿಮಾದು ಶೂಸ್ದು ಸೌಂಡ್ ಕೇಳಿಸ್ಬಿಡ್ತು. ಬಂದ್ಲು ಅಂತ ಗೊತ್ತಾಗೋಯ್ತು. ಓಡೋಗಿ ಅವಳನ್ನ ತಬ್ಕೊಳ್ತಾ ಇದ್ರು. ಇಷ್ಟು ಕ್ಲೋಸ್ ಆಗಿದ್ದಾರೆ ಅಂತ ಹೀಗೆ ಇರಲ್ಲ, ಅವಾಗವಾಗ ಜಗಳ ಕೂಡ ಇವರಿಬ್ಬರು ಆಡ್ತಾನೆ ಇರ್ತಾರೆ. ಇನ್ನು ಇದೆಲ್ಲ ಆದಮೇಲೆ ಅವಳು ಕೂಡ ಇವತ್ತು ಮ್ಯಾಥ್ಸ್ ಟೆಸ್ಟ್ ಇತ್ತು, ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಕೂತಿದ್ಲು. ಮ್ಯಾಥ್ಸ್ ಟೆಕ್ಸ್ಟ್ ಹೇಗಿದೆ ಅಂತ ನಾನು ಕೇಳ್ತಿದ್ದೆ, ಹೇಗೆ ಮಾಡಿದ್ದಾಳೆ ಏನು ಅಂತ ಅವಳ ಹತ್ರನೇ ಕೇಳೋಣ ಬನ್ನಿ. ಏನು ಮಾಡ್ತಿದ್ಯಾ ರುಚುಮ್ಮ?
ಆಪಲ್ ತಿಂತಾ ಇದ್ದೀನಿ.
ಆಪಲ್ ತಿಂತಾ ಇದೆಯಾ? ಹೆಂಗಿತ್ತು ಸ್ಕೂಲು? ಕ್ಲಾಸ್ ಹೇಗಿತ್ತು? ಹೇಗೆ ಮಾಡಿದೆ ಟೆಸ್ಟು?
ಚೆನ್ನಾಗಿತ್ತು. ಇವತ್ತು ಮ್ಯಾಥ್ಸ್ ಎಕ್ಸಾಮು ಎಷ್ಟು ಪ್ರಾಕ್ಟೀಸ್ ಮಾಡ್ದೆ ಗೊತ್ತಾ?
ಹ್ಞೂ
ಎಲ್ಲ ಎಲ್ಲ ಚೆನ್ನಾಗಿ, ಎಲ್ಲ ಈಸಿ ಇತ್ತು.
ಹ್ಞೂ
ಒಂದು ಕ್ವಶನ್ ಡೌಟ್ ಇತ್ತು, ನಾನು ಕೇಳೋಣ ಅಂದ್ಕೊಂಡೆ ಸರ್ನ,
ಹ್ಞೂ
ಹೋಗ್ಲಿ ಬಿಡು ಅಂತ ಬಿಟ್ಬಿಟ್ಟೆ. ಬಟ್ ಅದನ್ನ ಬರ್ದು ಬರ್ದು ಬಂದಿದ್ದೀನಿ.
ಹ್ಞೂ ಹ್ಞೂ
ಸರ್ ಯಾವುದು ಕ್ಲಾಸ್ ಸರ್ಕಲ್ ಇದ್ದಿದ್ದು ಕೊಡಲಿಲ್ಲ, ಒಂದೋ ಎರಡೋ ಕ್ಲಾಸ್ ಸರ್ಕಲ್ ಇದ್ದಿದ್ದು.
ಹ್ಞೂ
ಇನ್ನೆಲ್ಲ ಓನಾಗಿ ಓನಾಗಿ ಕೊಟ್ಟಿದ್ರು, ಸಮ್ಸ್ ಮಾತ್ರ, ಮೇಯ್ನೆಲ್ಲ ಅದೇ ಇತ್ತು.
ಹ್ಞೂ ಹ್ಞೂ
ಇವತ್ತು ಟೆಂತ್ ಸ್ಟ್ಯಾಂಡರ್ಡ್ ಅವ್ರಿಗೆ ಫೇರ್ವೆಲ್ ಪಾರ್ಟಿ ಇತ್ತು, ಚೆನ್ನಾಗಿ ಮಾಡಿದ್ರು ಪಾರ್ಟಿ ಗೊತ್ತಾ.
ಹ್ಞೂ ಹ್ಞೂ
ನಾ ಚಿತ್ತ ಇದ್ದೀನಿ, ಯಾವ ಹೇಳ್ತೀನಿ.
ಹ್ಞೂ ತಿಂತಾ ಇದೆಯಾ? ಆಮೇಲೆ ಹೇಳ್ತಾ ಇದ್ದೀನಿ, ಹೇಳ್ತೀಯಾ? ಡಿಸ್ಟರ್ಬ್ ಆಗೋಯ್ತಾ ನಾನು ವೀಡಿಯೋ ಮಾಡ್ತಾ ಇರೋದು ನಿನ್ಗಿವಾಗ? ಅವಳಿಗೆ ನಾಚಿಕೆ ಆಗೋಯ್ತು ಅಂತ ಸ್ಕ್ರೀನ್ನ ಮುಚ್ಕೊಂಡ್ಬಿಟ್ಲು.
ಹೇಳಿದ್ಯಾ ನನಗೆ? ಮತ್ತು ಎಷ್ಟು ಮಾರ್ಕ್ಸ್ ಬರ್ಬೋದು ಫಿಫ್ಟೀಲಿ ಮ್ಯಾಥ್ಸ್ಗೆ?
ಫಿಫ್ಟಿಲಾ? ಫಿಫ್ಟಿಲ್ ಅಂದರೆ ಫಾರ್ಟಿ ಮೇಲೆ ಬರುತ್ತೆ. Forty forty four forty five ಮೇಲೆ ಬರುತ್ತೆ ಅನ್ಕೊಂತೀನಿ.
ಎಷ್ಟು ಬಿಟ್ಟಿದೀಯಾ?
ಬಿಟ್ಟಿಲ್ಲ ಒಂದೂ, ಬಟ್ ಪ್ರಾಬ್ಲಮ್ಸು ಅದೇ ಹೇಳಿದ್ನಲ್ಲ, ಒಂದು ಮೇನ್ ಡೌಟ್ ಇದೆ ಅಂತ, ಆ ಮೇನಲ್ಲಿ ಮಾರ್ಕ್ಸ್ ಆ್ಯಾವ್ರೇಜ್ ಆಗ್ಬೋದು ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಸೊ ಬರುತ್ತೆ ಅಂತ.
ಬಟ್ ಒನ್ ಮೇನಿಗೆ ಗ್ರೇಸ್ ಮಾರ್ಕ್ಸ್ ಬರುತ್ತೆ,
ಹ್ಞೂ
ಮೇ ಬಿ ಇರ್ಬೋದೇನೋ ಗೊತ್ತಿಲ್ಲ.
ಹ್ಞೂ
ಬಟ್ ನಂಗೆ ಅಷ್ಟು ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ.
ಫೋರ್ಟಿ ಮೇಲೆ ಬರುತ್ತಾ?
ಹ್ಞೂ ಎಸ್ ಬರುತ್ತೆ.
ನೋಡೋಣ ಎಷ್ಟು ಬರುತ್ತೆ ಅಂತ.
ಹ್ಞೂ ಬೇರೆ ಬೇರೆ ಸಮ.
ಹ್ಞೂ
ಒಂದು ಅಂದಾಜು ಮೇಲೆ ಬೇಕಾದ್ರೆ ಹೇಳ್ಬೋದು ಅಷ್ಟೆ.
ಅದೇ ನೀನು ಬರ್ದಿರೋದು ಎಷ್ಟು ಬರ್ದಿದ್ಯಾ ಏನು ಅಂತ ಅಂದಾಜು ಮೇಲೆ ಗೊತ್ತಾಗಲ್ವ ನಿನಗೆ?
ಅದೇ ಹೇಳು, ಎಲ್ಲ ಬರ್ದಿದ್ದೀನಿ.
ಹ್ಞೂ
ಮಲ್ಟಿಪಲ್ ಚಾಯ್ಸಲ್ಲಿ ಒಂದು ಮಾರ್ಕ್ಸ್ ಹೋಗುತ್ತಷ್ಟೆ.
ಹ್ಞೂ
ಇನ್ನು ಬಿಟ್ಟರೆ ಅದೇ ಅಷ್ಟೇ. ಇನ್ನು ಒಂದು ಮೇನ್ ಡೌಟ್ ಇದೆ ಅನ್ನಲ್ಲ, ಆ ಮೇನಲ್ಲಿ ಹೋಗುತ್ತೆ ಮಾರ್ಕ್ಸು. ಸರ್ರೇ ನನ್ನ ಕ್ಲಾಸ್ ಸರ್ಕಲ್ ಇರೋದೇ ಕೊಟ್ಟಿದ್ರೆ ಹೇಳ್ಬೋದಾಯ್ತು.
ಹ್ಞೂ ಫಿಫ್ಟಿಗೆ ಫೋರ್ಟಿ ಮೇಲೆ ಬರುತ್ತೆ ಅಂತ ಹೇಳ್ತಿದ್ದಾಳೆ. ನೋಡೋಣ, ಪೇರೆಂಟ್ಸ್ ಮೀಟಿಂಗ್ ಕರೆದಾಗ ಎಷ್ಟು ಬರುತ್ತೆ ಅಂತ ಸಾಧ್ಯವಾದರೆ ನಿಮ್ಮ ಹತ್ರನೂ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಬಾಳೆಹಣ್ಣಿತ್ತು, ಅದು ಬೇರೆ ಬಿಸಿಲು ಕಪ್ಪಗಾಗ್ಬಿಟ್ಟಿತ್ತು. ಅದನ್ನೆಲ್ಲ ಹಸು ಕೊಟ್ಬಿಡೋಣ ಅಂದ್ಬಿಟ್ಟು ಹಾಗೆ ಕೆಳಗಡೆ ಹೋದೆ. ಬರ್ತಾ ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಕೂತಿದ್ರು, ನಾನು ಜಾಯ್ನ್ ಆದೆ ಅಲ್ಲಿ.
<laughs> ಎಲ್ಲ ಹಾಯ್ ಮಾಡಿಲಿ.
ಎಲ್ಲರೂ ಸೇರಿ ಟೀ ಪಾರ್ಟಿ ಮಾಡಿಕೊಂಡು ಹಾಗೆ ಮಕ್ಕಳ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡಿತಾ ಕೂತಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ರುಚಿಮಾ ಏನು ಮಾಡ್ತಿದ್ದಾಳೆ, ಓದ್ತಿದ್ದಾಳ ಇಲ್ವಾ ಅಂತ ನೋಡೋಣ ಅಂತ ಬಂದರೆ ಟೇಬಲ್ ಮೇಲೆಲ್ಲ ಈರುಳ್ಳಿ ಸಿಪ್ಪೆ ಎಲ್ಲ ಹರಡಿಸ್ಕೊಂಡು ಒಳಗಡೆ ಏನೋ ಮಾಡ್ತಿದ್ಲು. ಏನು ಮಾಡ್ತಿದ್ದಾಳೆ ಅಂತ ನೋಡೋಣ ಬನ್ನಿ. ರೆಸಿಪೀಸ್ ಟ್ರೈ ಮಾಡ್ತಾ ಇರ್ತಾಳೆ. ಹಲೋ ಮೇಡಮ್,
ಮಾ ಬಂದ್ಬಿಟ್ರಾ? ನಾನು ನಿಮ್ಗೆ ಸರ್ಪ್ರೈಸ್ ಕೊಡೋಣ ಅಂತ ಏನೋ ಮಾಡ್ತಿದ್ದೆ.
ಏನು ಮಾಡ್ತಿದ್ದೆ? ಎಷ್ಟೆಲ್ಲ ಗಲೀಜು ಮಾಡ್ಕೊಂಡಲ್ಲಿ?
ನಾನು ಕ್ಲೀನ್ ಮಾಡ್ತೀನಿ.
ಹ್ಞೂ
ಸರ್ಪ್ರೈಸ್ನ ಹೇಳ್ಬಿಟ್ರೆ ಸರ್ಪ್ರೈಸ್ ಹೆಂಗಾಗುತ್ತೆ?
ಸರಿ, ಏನು ಮಾಡ್ತಿದ್ದೆ ತೋರಿಸು ಹೋಗಲಿ.
ತೋರ್ಸಲ್ಲ ಮಾ, ವಿಡಿಯೋ ಮಾಡ್ತಾ ಇದ್ದೀರಾ ನೀವು ಇವತ್ತು?
ಅದೇ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ತೋರಿಸು ಅಂದಿದ್ದು.
ಮಾ ಪ್ಲೀಸ್.
ನೀನು ಏನು ವಿಡಿಯೋ, ನೀನು ಏನು ಮಾಡ್ತಾ ಇದೆಯಾ ತೋರಿಸು, ಅದನ್ನು ನಮ್ಮ ಸಬ್ಸ್ಕ್ರೈಬರ್ ನೋಡಬೇಕಂತೆ.
ಆಯ್ತು ನೋಡಿ,
ಓ, ಈರುಳ್ಳಿ ಏನಿದು ರೆಸಿಪಿ ಮಾಡ್ತಾ ಇದೆಯಾ? ಏನಿದು?
ಇದಾ ಬೋಂಡ ಮಾಡ್ತಾ ಇದ್ದೀನಿ ಮಮ್ಮಿ.
ಹ್ಞೂ, ಬೋಂಡಾನಾ?
ಹ್ಞೂ
ಏನು ಬೋಂಡ ಅಮ್ಮ ಇದು? ಏನಿದು?
ಅದಾ ಗೋಧಿ ಹಿಟ್ಟಿನ ಬೋಂಡ.
ಗೋಧಿ ಹಿಟ್ಟಿನ ಬೋಂಡ ಮಾಡ್ತಾ ಇದೆಯಾ? ಹೆಂಗೆ, ಏನೇನು ತೊಗೊಂಡಿದ್ಯಾ, ಏನೇನು ಹಾಕ್ತಾ ಇದೆಯಾ ಅದಕ್ಕೆ?
ಹ್ಞೂ ಇದಕ್ಕೆ ಸಬ್ಬಕ್ಕಿ, ಅಯ್ಯೋ ಕೊರಿಯಂಡರು, ಆಮೇಲೆ ಇದು ಆನಿಯನ್ ಈರುಳ್ಳಿ, ಆಮೇಲೆ ಇದು ಏನಪ್ಪ ಅದು
ಹ್ಞೂ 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 ಅದು ಒಣಗಿದ ಮೆಣಸಿನ್ಕಾಯಿ,
ಒಣಗಿ
ಹಸಿ ಮೆಣಸಿನ್ಕಾಯಿ,
ಹಸಿಮೆಣಸಿನ್ಕಾಯಿ, ಇದು ಕರಿ ಕೊರ್
ಅದು ಬೇವಿನ ಸೊಪ್ಪು.
ಮಮ್ಮಿ ಇದು ಕರ್ಬೇವಿನ ಸೊಪ್ಪು, ಫೈವ್ ಟು ಸಿಕ್ಸ್ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ.
ಹಾಂ, ಈಗ ಒಟ್ನಲ್ಲಿ ನೀನು ಗೋಧಿ ಹಿಟ್ಟಿನ ಬೋಂಡ ಮಾಡ್ತಾ ಇದೀಯಾ ಅಂತೇಳ.
ಹಾಂ ಎಸ್ ಎಸ್, ಯಾಕಂದರೆ ಕಡಲೆ ಹಿಟ್ಟು ಇಲ್ಲ ನನಗೆ, ನಿಮ್ಗೆ ಏನನ್ಕ ಮಾಡಿಕೊಡ್ಬೇಕು ಅನಿಸ್ತು, ಅದಕ್ಕೆ ಮಾಡಿಕೊಡ್ತಾ ಇದ್ದೀನಿ.
ಕಡಲೆ ಹಿಟ್ಟು. ಹೌದಾ, ಸರಿ ಹಾಕಿ ಮಾಡು ನೋಡೋಣ, ನಮ್ಮ ಸಬ್ಸ್ಕ್ರೈಬರ್ ನೋಡ್ತಾರೆ ಏನೇನು ಮಾಡ್ತಾ ಇದೀಯಾ ಅಂತ.
ಹ್ಞೂ ಅಮ್ಮ ಇದು ಒಂದು ಕಪ್ಪು ಹಿಂಗೆ ಉಯ್ಬೇಕು, ಓಕೆನಾ?
ಹ್ಞೂ, ಹಂಗೆ ಉಯ್ಬೇಕಾ? ಓಕೆ.
ಇದಾದ್ಮೇಲೆ ಇದು ಸಾಲ್ಟ್, ಉಪ್ಪು.
ಸಾಲ್ಟೇನಾ ನೋಡು, ಸಕ್ಕರೆ ಹಾಕ್ಬಿಟ್ಟು ಆಮೇಲೆ.
ಮಾ ಸಾಲ್ಟೆ ಮಾ, ನೋಡಿ ಮಾ, ನೋಡಿ.
ಹಾಂ, ಓಕೆ ಓಕೆ ನೆಕ್ಸ್ಟು.
ಆಮೇಲೆ
ಹ್ಞೂ, ಆಮೇಲೆ
ಇದು ಬಂದು
ಹ್ಞೂ ಖಾರದ ಪುಡಿ, ಚಿಲ್ಲಿ ಪೌಡರು.
ಖಾರದ ಪುಡಿ, Chilli powder, ಚಿಲ್ಲಿ ಪೌಡರು ಇಷ್ಟು ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಎಷ್ಟು ಹ್ಞೂ ಎಷ್ಟು ಹಾಕಬೇಕು?
ಇದು ಹಾಫ್ ಸ್ಪೂನ್ ಹಾಕಬೇಕು.
ಹ್ಞೂ
ಅವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟು ಹಾಕೊಬೇಕು.
ಹ್ಞೂ ಇನ್ನು ಸ್ವಲ್ಪ ಹಾಕು, ಖಾರ ಖಾರವಾಗಿರಲಿ ನಮಗೆ.
ನಾನು ಅಮ್ಮ ಇದು ಚಿಲ್ಲಿ ಜಾಸ್ತಿ ಖಾರ ಇರುತ್ತೆ, ಅದಕ್ಕೆ ನಾನು ಹಾಕಲ್ಲ.
ಹ್ಞೂ ಆಯಿತು, ಇನ್ನು ಸ್ವಲ್ಪ ಹಾಕು.
ಬಟ್ ಚೆನ್ನಾಗಿರುತ್ತೆ. ನನ್ನ ಫಸ್ಟ್ ರೆಸಿಪಿ ಇದು.
ಹ್ಞೂ ಸಾಕು ಬಿಡು. ಆಮೇಲೆ ಇನ್ನೇನು ಹಾಕ್ತೀಯ?
ಆಮೇಲೆ ಸೋಡಾ ಸ್ವಲ್ಪ ಹಾಕಬೇಕು.
ಹ್ಞೂ
ಸ್ವಲ್ಪ ಸೋಡಾ ತಗೊಂಡಿದ್ದೀನಿ,
ಹ್ಞೂ ಆಮೇಲೆ
ಅದು ಎಷ್ಟು ಬೇಕೋ ಅಷ್ಟು ತೊಗೊಬೇಕು. ಆಮೇಲೆ ಇದಕ್ಕೆ ಸಬ್ಬಕ್ಕಿ ಇದೆಲ್ಲ ಹಾಕ್ಕೊತೀನಿ, ಓಕೆನಾ?
ಹ್ಞೂ ಹ್ಞೂ ಹಾಕು. ಹ್ಞೂ
ಇಷ್ಟು ಹಿಂಗೆ ನಿಧಾನಕ್ಕೆ ಹಾಕೋಬೇಕು.
ಹ್ಞೂ ನಿಧಾನಕ್ಕೆ ಹಾಕ್ಕೋಬೇಕು, ನೋಡ್ಕೊಳ್ಳಿ ಫ್ರೆಂಡ್ಸ್, ಜೋರಾಗಿ ಹಾಕ್ಕೋಬೇಡಿ ನೀವು ಆಮೇಲೆ.
<laughs> ಏ <laughs>
ಅಂತೂ ಇಂತೂ ನಮ್ಮ ರುಚಿಮಾನು ರೆಸಿಪಿ ಮಾಡಿ ಯೂಟ್ಯೂಬಲ್ಲಿ ತೋರಿಸೋ ಹಾಗೆ ಆಗ್ಬಿಟ್ಟಿದ್ದಾಳೆ.
ಆಮೇಲೆ ಆನಿಯನ್ನು, ಇದು ಕರ್ ಇದು ಕರ್ಬೇವಿನ ಸೊಪ್ಪು, ಆಮೇಲೆ ಇದು ಚಿಲ್ಲಿ ನಾನು ಹಾಕ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಫಸ್ಟೇ ಕಲಿಸ್ಬಿಟ್ಟು ಹಾಕೊಳ್ಳಿ, ಪರವಾಗಿಲ್ಲ, ಏನಾಗಲ್ಲ, ಓಕೆನಾ?
ಹ್ಞೂ ಓಕೆ.
ಸೊ ಇವನ್ನ ಇದನ್ನು ಕಲಿಸ್ತೀನಿ ಇವಾಗ.
ಹ್ಞೂ
ಈ ಥರ ಫುಲ್ಲು ಹೈಜಿನಿಕ್ ಆಗಿ ಇಲ್ಲೆಲ್ಲ ಹಾಕೊಂಬಾರ್ದು,
ಹ್ಞೂ ಹ್ಞೂ ಫುಲ್ ಹೈಜಿನಿಕ್ಕಾಗಿ ಕಚಾಪಚೆ ಅಂತ ಕಲಿಸ್ಬೇಕು. ಆಮೇಲೆ
ಕಚ್ಚಾ ಪಿಚ್ಚಿ ಅಂತ ಅಲ್ಲ, ಹಿಂಗೆಲ್ಲ ಕೆಳಗಡೆ ಎಲ್ಲ ಹಿಂಗೆಲ್ಲ ಮಾಡಿ ಫುಲ್ಲು ಹೈಜಿನಿಕ್ಕಾಗಿ ಕಲಿಸ್ಬೇಕು.
ಹ್ಞೂ
ನಾನು ಕಲಿಸೋ ಥರ, ಓಕೆನಾ?
ಹ್ಞೂ ಹ್ಞೂ ನಿನ್ನ ಕೈಯಲ್ಲಿ ಹಾಗೇ ಇಲ್ಲ ಫುಲ್ಲು ಅಲ್ವಾ? ತೋರಿಸು ನಿನ್ನ ಕೈ.
<laughs> ಇಲ್ಲೆಲ್ಲ ಮಾಡ್ಕೊಂಬಾರ್ದು,
ಹ್ಞೂ ಆಯಿತು.
ಓಕೆನಾ?
ಹ್ಞೂ
ಇವಾಗ ಸೊ ಹಿಂಗೆ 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 ಹಾಕ್ತೀನಿ ಇವಾಗ, ಓಕೆನಾ?
ಹಂಗೆ ತಗೊಂಡು ನೀರಿಗೆ ಹಾಕ್ಬೇಕು.
<laughs> ಮಮ್ಮಿ ಹಂಗಲ್ಲ, ಇದನ್ನ ತಗೊಂಡು ಎಣ್ಣೆಗೆ ಹಾಕ್ಬೇಕು ಇದನ್ನ.
ನೀರಿಗೆ ಹಾಕ್ಬೇಕಾ ಎಣ್ಣೆಗೆ ಹಾಕ್ಬೇಕಾ? ಎಣ್ಣೆಗೆ ಹಾಕ್ಬೇಕಾ?
ಆಮೇಲೆ ಜಾಸ್ತಿ ತೆಳ್ಳಗೆ ಮಾಡ್ಬಿಡ್ಬಾರ್ದು.
ಹ್ಞೂ ಕರೆಕ್ಟ್ ಕನ್ ಕನ್ಸಿಸ್ಟೆನ್ಸಿಲಿ ಮಾಡಬೇಕಾ?
ಅವು ಎಷ್ಟು ಈ ಆನಿಯನ್ ಹಾಕೊಂಡಿರ್ತಾರೋ ಆ ಥರ ಹಾಕೊಬೇಕು. ಹಾಂ, ನಿಮಗೆ ಸರ್ಪ್ರೈಸ್ ಕೊಡೋಣ ಅಂತ ಮಾಡ್ತಿದ್ರೆ ನನಗೆ ಟಾಂಟ್ ಕೊಡ್ತೀರಾ ಮಮ್ಮಿ ನೀವು.
ಟಾಂಟ್ ಏನು ಕೊಡ್ತಾ ಇಲ್ಲ, ಆಯಿತು ಮಾಡು ಗೊತ್ತಾ.
ಈ ಥರ ಹಿಂಗೆ ಎತ್ಕೊಬೇಕು, ಓಕೆನಾ?
ಹ್ಞೂ ಹ್ಞೂ ಆಮೇಲೆ
ನೋಡಿ, ಹಿಂಗೆ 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 ಮಾಡಬೇಕು, ಹಿಂಗೆ ಹಿಂಗೆ.
ಹೆಂಗೆ ಹೆಂಗೆ? ಹಾಂ, ಏನಕ್ಕೆ ಹಂಗೆ ಮಾಡೋದು?
ಬಿಸಿ ಕಾದಿದೆಯಾ ಅಂತ ನೋಡೋಣ ಅಂತ, ಓಕೆನಾ?
ಹಾಂ, ಓಕೆ.
ನೆಕ್ಸ್ಟು ಹಿಂಗೆ ಬಿಡಬೇಕು.
ಹ್ಞೂ ಹ್ಞೂ ಅಷ್ಟು ಮೇಲಿಂದ ಬಿಟ್ಟರೆ ಮುಖಕ್ಕೆ ಎಗರುತ್ತೆ ಅಷ್ಟೇ.
ಅಮ್ಮ ನೋಡಿ ನೋಡಿ, ಇಲ್ಲಿ ಬರ್ತಾ ಇದೆ.
ಹಾಂ
ಸೊ ಇವಾಗ ಎಲ್ಲ ಬಿಡ್ತೀನಿ.
ಹಾಂ, ಬಿಡಿ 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 ಮೇಡಮ್ ಬಿಡಿ. ಹ್ಞೂ ಹುಷಾರು. Super tasty.
Super tasty
ಹ್ಞೂ ಒನ್ ಏನು ಬೋಂಡ?
ಬೋಂಡ ಬೋಂಡ
ಇಂಗ್ರೀಡಿಯೆಂಟ್ ಹೆಸ್ರು ಹೇಳಕ್ಕೆ ಬರಲ್ಲ. ಬೋಂಡ ರೆಸಿಪಿ ಗೋಧಿ ಅದು.
ಮೈದಾ, <laughs> ಗೋಧಿ ಗೋಧಿ ಗೋಧಿ.
ಹಾಂ, ಸೂಪರ್ ಟೇಸ್ಟಿ ಗೋಧಿ ಬೋಂಡ, ಕರೆಕ್ಟಾ?
ಹಾಂ, ಇರ್ಬೋದೇನೋ.
ಹ್ಞೂ
ಆ ಜಾಗ ಎಷ್ಟಿರುತ್ತೋ ಅಷ್ಟು ನೋಡ್ಕೊಂಡು ಬಿಡಬೇಕು, ಇಲ್ಲಾಂದರೆ ಮುಖಕ್ಕೆ ಸಿಡಿಯುತ್ತೆ ಅದು.
ಹ್ಞೂ ಹ್ಞೂ ಹೌದು.
ಅಬ್ಬಬ್ಬಾ,
ಗೊತ್ತಾಯ್ತಾ ಫ್ರೆಂಡ್ಸ್, ಜಾಗ ಎಷ್ಟಿದೆ ನೋಡಿಕೊಂಡು ಅಷ್ಟಕ್ಕೆ ಬಿಟ್ಕೊಳ್ಳಿ, ಇಲ್ಲದಿದ್ರೆ ಮುಖಕ್ಕೆ ಸಿಡಿದು ಬಿಡುತ್ತೆ ಅದು.
ಒಂದ್ಸತಿ ಟ್ರೈ ಮಾಡಿ, ಸಖತ್ತಾಗಿದೆ ಗೊತ್ತಾ?
ಹ್ಞೂ ಹ್ಞೂ
ನಾನು ಕುಳ್ಳಿ ಇದ್ದೀನಿ ಅದಕ್ಕೆ.
ಇನ್ನೂ ತಿಂದೇ ಇಲ್ಲ, ಆವಾಗಲೇ ಸಖತ್ತಾಗಿದೆ ಅಂತ ಹೇಳ್ತಿದ್ಯಾ? ಹ್ಞೂ
ಆಮೇಲೆ ಇನ್ನೊಂದು ಹ್ಯಾಂಡ್ ವಾಶ್ ಮಾಡಿದ್ಮೇಲೆ ಅದನ್ನ ತೊಳ್ಕೊಬೇಕು, ಇಲ್ಲಾಂದರೆ ಎಣ್ಣೆಗೆ ಹಾಕಿದ್ರೆ ಅದು ಸಿಡಿಯುತ್ತೆ.
ಹ್ಞೂ ಸಿಡಿದು ಬಿಡುತ್ತೆ. ಹಾಂ, ಓಕೆ.
ಮತ್ತೆ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ.
ಹ್ಞೂ ಹ್ಞೂ ನೋಡಿದ್ರಲ್ಲ, ನಮ್ಮ ಮೇಡಮ್ ರುಚಿತಾ ಅವರು ನನಗೆ ಸರ್ಪ್ರೈಸ್ ಕೊಡೋದ್ರ ಜೊತೆಗೆ ನಿಮಗೆ ಕೂಡ ರೆಸಿಪಿನ ಶೇರ್ ಮಾಡಿದ್ದಾರೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಏನಂದರೆ, ನಾನು ಈ ರೆಸಿಪಿನ ಮೊದಲೇ ಒಂದು ಸಲ ಮಾಡಿಕೊಟ್ಟಿದ್ದೆ ಅವಳಿಗೆ, ಒಂದೆರಡು ಸಲ ಏನೋ ಮಾಡಿದ್ದೀನಿ ಈ ರೆಸಿಪಿನ. ಆವಾಗ ನೋಡ್ಕೊಂಡಿದ್ದಾಳೆ. ಆವಾಗ ಒಂದು ಸಲ ಹೇಳಿದೆ, ಕಡಲೆ ಹಿಟ್ಟಿಲ್ಲ ಅಂದರೆ ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು, ಸೂಪರ್ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು. ಆವಾಗ ಇಷ್ಟಪಟ್ಟಿದ್ಲು. ಅದಕ್ಕೋಸ್ಕರ ನನಗೆ ಸರ್ಪ್ರೈಸ್ ಕೊಡೋಣ, ನಾನು ಮನೇಲಿ ಇರಲಿಲ್ವಲ್ಲ, ಹೇಗಿದ್ರು ಅವಳೊಬ್ಬಳೇ ಇದ್ಲಲ್ಲ, ಅದಕ್ಕೋಸ್ಕರ ನನಗೆ ಸರ್ಪ್ರೈಸ್ ಕೊಡೋಕ್ಕೆ ಅಂತ ಇದನ್ನು ಟ್ರೈ ಮಾಡ್ಕೊಂಡಿದ್ದಾಳೆ. ಫುಲ್ಲು ರೆಡಿ ಮಾಡಿ ಇಟ್ಬಿಡೋಣ ಅಂದ್ಕೊಂಡಿದ್ಲು, ಅಷ್ಟರಲ್ಲಿ ನಾನು ಬಂದ್ಬಿಟ್ನಲ್ಲ.
ಟೈಮ್ ಒಂದು ಒಳ್ಳೆ ರೆಸಿಪಿ ಟ್ರೈ ಮಾಡಿದ್ದೀನಿ, ಗೋಧಿ ಸಬ್ಬಕ್ಕಿ ಬೋಂಡ ಅಂತ. ನೋಡಿ, ಇವಾಗ ನಮ್ಮಮ್ಮಗೆ ಕೊಟ್ಬಿಟ್ಟು ಹೇಗಿದೆ ಅಂತ ಕೇಳೋಣ ಬನ್ನಿ. ಚೆನ್ನಾಗಿಲ್ಲ ಅಂದರೆ ಬೈಸ್ಕೊಬೇಕು. It's okay, I have a self confidence.
ಸರಿ ಆಯಿತು, ಏನೋ ಒಂದು ಮಾಡ್ಕೊಂಡು ಬಾಮ್ಮ ಅಂತ ಹೇಳ್ಬಿಟ್ಟು ನಾನು ಟಿ ವಿ ನೋಡ್ತಾ ಕೂತಿದ್ದೆ. ಮಾಡ್ಕೊಂಡು ತೊಗೊಂಡು ಬಂದ್ಲು.
ಅಮ್ಮ
ಹೇಗಿದೆ ಟೇಸ್ಟ್ ನೋಡಿ ಹೇಳಿ ಅಂತ ಹೇಳ್ತಿದ್ಲು.
ಬ್ಯೂಟಿಫುಲ್ ಬೋಂಡ
ನೋಡಿ, ಬ್ಯೂಟಿಫುಲ್ ಬೋಂಡ ನನ್ನ ಮಗಳು ಮಾಡ್ಕೊಂಬಂದು ಕೊಟ್ಟಿದ್ದಾಳೆ. ಹೇಗಿದೆ ಅಂತ ತಿಂದ್ಬಿಟ್ಟು ನೋಡೋಣ.
ಚೆನ್ನಾಗಿರಲಿ ದೇವರೇ, ಚೆನ್ನಾಗಿರಲಿ ದೇವರೇ ಅಂತ ದೇವ್ರ ಹತ್ರ ಬೇರೆ ಪ್ರೇಯರ್ ಮಾಡ್ತಾಯಿದ್ಲು. ಸರಿ ಅಂದ್ಬಿಟ್ಟು ಅವಳಿಗೆ ತಿನ್ಸೋಕೆ ಹೋದರೆ, ಬೇಡ ಬೇಡ ನಿಮಗೆ ಮಾಡಿರೋದು ನೀವೇ ಫಸ್ಟ್ ತಿನ್ನಬೇಕು ಅಂದ್ಬಿಟ್ಟು ನನಗೆ ತಿನ್ನಿಸ್ತಾಯಿದ್ಲು. ನಾನು ಹಾಗೆ ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ, ನೀನು ಮಾಡಿರೋದು ಫಸ್ಟ್ ತಿನ್ನು, ನೀನು ಚೆನ್ನಾಗಿದ್ದರೆ ಆಮೇಲೆ ನಾನು ತಿಂತೀನಿ ಅಂದ್ಬಿಟ್ಟು ಹಾಗೆ ರೇಗಿಸ್ತಾ ಇದ್ದೆ. ಅದಕ್ಕೆ ಸುಮ್ಮನೆ ನೋಡ್ತಾ ಇದ್ಲು ನನ್ನ. ಫೈನಲಿ ಚೆನ್ನಾಗಿತ್ತು, ಸೂಪರ್ ಟೇಸ್ಟಿಯಾಗೇ ಬಂದಿತ್ತು, ಚೆನ್ನಾಗಿ ಮಾಡಿದ್ಲು. ಆಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಮುಖದಲ್ಲಿ ನಗು ಬಂದ್ಬಿಡ್ತು ಅವಳಿಗೆ. ಅಲ್ಲಿವರೆಗೂ ಮುಖ ಹಿಂಗೆ ಇಟ್ಕೊಂಡು ನನ್ನ ನೋಡ್ತಾ ಇದ್ಲು, ಅಮ್ಮ ಏನು ಹೇಳ್ತಾರೋ ನೋಡೋಣ ಅಂದ್ಬಿಟ್ಟು. ಆಮೇಲೆ ಅವಳಿಗೂ ಸ್ವಲ್ಪ ತಿನ್ನಿಸ್ದೆ, ಅವಳು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದ್ಲು. ಸರಿ ಮಾಡಿದ್ಲಲ್ಲ ನನಗೋಸ್ಕರ ಸರ್ಪ್ರೈಸ್ ಕೊಡೋಕ್ಕೆ ಅಂತ ಹಾಗೆ ಒಂದು ಕಿಸ್ ಕೊಟ್ಬಿಟ್ಟು ಹಗ್ ಮಾಡ್ಕೊಂಡ್ವಿ. ಸೊ ಇದೇ ಥರ ನಮ್ಮ ತರಲೆ ತುಂಟಾಟಗಳು ಡೈಲಿ ನಡೀತಾನೇ ಇರುತ್ತೆ. ನನಗೆ ಅವಳು, ಅವಳಿಗೆ ನಾನು ಅಂತ ನಾವಿಬ್ಬರು ಕಾಮಿಡಿ ಮಾಡಿಕೊಂಡು ಹೀಗೆ ತರಲೆ ಥರ ಮಾತಾಡಿಕೊಂಡೇ ಡೈಲಿ ಕಳೀತಾ ಇರ್ತೀವಿ. ಬೋಂಡ ತಿಂದಾದಮೇಲೆ ಹಾಗೆ ನಾನು ಸ್ವಲ್ಪ ಸಲಾಡ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಡಿನ್ನರ್ಗೆ ಅಂತ ತಗೊಳ್ತಾ ಇದ್ದೆ. ಎಲ್ಲ ತಿಂದಾದಮೇಲೆ ಅವಳು ಬಂದಳು, ಹಾಗೆ ನನಗೂ ತಿನ್ನಿಸಿ ಅಮ್ಮ ಅಂದಳು. ಸಲಾಡಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಅವಳಿಗೆ ಇಷ್ಟ ಆಗಲ್ಲ, ಅವಳು ಬರೀ ಕಾಳು ತಿನ್ನಿಸಿ ಅಂತಿದ್ಲು. ನಾನೆಲ್ಲ ಮಿಕ್ಸಲ್ಲಿ ತಿನ್ನಬೇಕು ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಎಲ್ಲ ಮಿಕ್ಸಲ್ಲಿ ತಿನ್ನು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಎಲ್ಲ ತಿಂದು ನೋಡು ಅಂದಿದ್ದಕ್ಕೆ ಹೇಗಿದೆ ಅಂದರೆ ಚೆನ್ನಾಗಿದೆ ಅಂದ್ಲು. ಆದರೂ ಕೂಡ ಅವಳಿಗೆ ಬರೀ ಕಾಳೇ ತಿನ್ನಬೇಕು, ಕಾಳನ್ನೇ ಹಾಯ್ಕೊಂಡು ಹಾಯ್ಕೊಂಡು ತಿಂತಾಯಿದ್ಲು. ಕಾಬೂಲ್ ಕಡಲೆಕಾಳು ಹಾಕಿ ಸಲಾಡ್ ಮಾಡ್ಕೊಂಡಿದ್ದೆ, ಬರೀ ಕಾಳನ್ನ ಮಾತ್ರ ಹಾಯ್ಕೊಂಡು ತಿಂತಿದ್ಲು. ಹಾಗೆ ಎಷ್ಟು ಓದಿದ್ಯಾ ಎತ್ಕೊಂಡು ಹೋಗು ಕೇಳ್ತೀನಿ ಅಂದೆ. ಎಲ್ಲ ಮುಗಿಸಿದ್ದೀನಮ್ಮ, ರಿವೈಸ್ ಮಾಡ್ಕೋಬೇಕಷ್ಟೆ, ಒಂದು ಸಲ ಕೇಳಿ ನೀವು ಅಂದ್ಬಿಟ್ಟು ಬುಕ್ಸ್ನ ಕೂಡ ತೊಗೊಂಡು ಬಂದ್ಲು. ಹಾಗೆ ಅವಳಿಗೂ ಕ್ವಶನ್ ಆ್ಯಂಡ್ ಆನ್ಸರ್ಸ್ನೆಲ್ಲ ಕೇಳ್ತಾ ಕೂತ್ಕೊಂಡಿದ್ದೆ. ಇದೇ ಲಾಸ್ಟ್ ಟೆಸ್ಟ್ ಇತ್ತು, ಹಿಂದಿ ಲಾಸ್ಟ್ ಟೆಸ್ಟ್ ಅವಳಿಗೆ. ಹಿಂದಿ ಅಂದರೆ ಸ್ವಲ್ಪ ಅವಳಿಗೆ ಇಷ್ಟ ಆಗಲ್ಲ, ಆದ್ರೂ ಓದಲೇಬೇಕಲ್ಲ ಅಂತ ಕಷ್ಟಪಟ್ಟು ಓದ್ತಾ ಇರ್ತಾಳೆ. ಸಿ ಬಿ ಎಸ್ ಸಿಲಿ ಸೆವೆಂತ್ಗೆ ಲಾಸ್ಟು ಹಿಂದಿ ಇರುತ್ತೆ. ಸೊ ಏಯ್ತಿಂದ ಹಿಂದಿ ಕನ್ನಡ ಆಪ್ಷನಲ್ ಇರುತ್ತೆ. ಹಾಗಾಗಿ ಅವಳು ಹಿಂದಿ ತೊಗೊಳ್ಳಲ್ಲ, ನಾನು ಕನ್ನಡನೇ ತೊಗೊಳ್ಳೋದು ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾಳೆ. ಹಾಗಾಗಿ ಹಿಂದಿ ಅಂದರೆ ಸ್ವಲ್ಪ ಅವಳಿಗೆ ಅಷ್ಟಕ್ಕಷ್ಟೇ. ಅದಕ್ಕೆ ಕ್ವಶನ್ಸ್ ಕೇಳ್ತಾ ಇದ್ದರೆ ಅಲ್ಲೇ ಹಿಂದೆಗಡೆ ನಿಂತ್ಕೊಂಡು ನೋಡ್ತಾ ಇದ್ಲು. ತರಲೆ ಅಂದ್ಬಿಟ್ಟು ನಾನು ಈ ಕಡೆ ಬಂದು ಹೇಳು ಅಂದೆ, ನಕ್ಕೊಳ್ತಾ ಓಡಿ ಬಂದು ಈ ಕಡೆ ಕೂತ್ಕೊಂಡು ಹೇಳ್ತಾ ಇದ್ಲು ಕ್ವಶನ್ಸ್ಗೆಲ್ಲ. ಆಲ್ಮೋಸ್ಟ್ ಓದಿದ್ಲು, ಆದರೂ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿ ಮಿಸ್ಟೇಕ್ ಮಾಡ್ತಿದ್ಲು. ಹಿಂದಿ ಅಂದ್ರೇ ಹಾಗೆ ಅವಳಿಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಈ ಥರ ವಿಡಿಯೋ ನಿಮಗೇನಾದರೂ ಸ್ವಲ್ಪ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಇಲ್ಲಿವರೆಗೂ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ಕೊಳ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.